Hi friends, welcome back to my channel MuttuKavy vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ನೋಡ್ರಿ, ಇಲ್ಲೇ ಧಾರವಾಡಕ್ಕೆ ಬಂದೇವಿ.
ಇಂತಾವ್ ಇರ್ಬೇಕು ಪ್ರೀತುನಂತ ಯಾಕಡೆ ಹೊಂಟಿ ನಡಿ
ಧಾರವಾಡಕ್ಕೆ ಬಂದು ಇಲ್ಲೇ ಫುಲ್ ನಡ್ಕೋತಾ ಹೊಂಟು ಬಿಟ್ಟಾನ ನಮ್ಮ ಪ್ರೀತು ಅಂತೂ.
ಬದ್ಮಾಶ್.
ನೋಡ್ರಿ, ಬರ್ರಿ ಈಗ ವಾಪಸ್ ಹೋಗುವಂಥ ಸಮಯ, ಮನೆಗೆ ಹೋಗಿ ಸಿಗ್ತೇನಂತ ನಿಮ್ಗೆ. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದಾತ್ರಿ. ಬರ್ರಿ, ಮುಂಜಾನೆ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಈಗ ಹಾಂ ಹಂಗೆ ಇದನ್ನು ಮಾಡೀನಿ. ಮುಂಜಾನೆ ಏನೇನು ಮಾಡೀನಿ ಏನೇನಿಲ್ಲ ಅಂತೇಳಿ ಒಂದಷ್ಟು ಕ್ಲಿಪ್ಸ್ ತಗೋತೀನಿ. ಆಮೇಲೆ ನಾನು ನಿಮ್ಗೆ ನನ್ನ ಡ್ರೆಸ್ ಹೆಂಗೆ ಹೆಂಗೆ ಅದಾವು ಹೆಂಗೆ ಹೆಂಗಿಲ್ಲ ಅಂತೇಳಿ ತೋರಿಸ್ತೇನಂತ. ಅಲ್ಲಿವರೆಗೂ ಸ್ಟೇ ಟ್ಯೂನಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ ಒಂದು ಸೆಕೆಂಡ್ ರೀ. ಓ ವಾ ಮಸ್ತ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಏನೇನು ಶಾಪಿಂಗ್ ಮಾಡೇನ ಅಂತೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಯಾಕಂದ್ರೆ ಆಗಲಕ್ಕೆ ತೋರ್ಸೋಕ್ಕಾಗಿಲ್ಲ, ಅದ್ರ ಸಲುವಾಗಿ ಈಗ ನಾನು ನಿಮ್ಗೆ ತೋರ್ಸಕ್ಕೆ ಇದು ಮಾಡಾಕತ್ತೀನಿ. ಬರ್ರಿ, ಹೆಂಗದ ಅಂತೇಳಿ ನನ್ಗೆ ಹಂಗೆ ಕಮೆಂಟ್ ಮಾಡಿರಿ. ಪ್ರೈಸ್ ಕೂಡ ಹೇಳ್ತೀನಿ. ಪ್ರೈಸ್ ಏನು ಜಾಸ್ತಿ ಇಲ್ಲ, ಯಾಕಂದ್ರೆ ಅಷ್ಟೇ ಈಗ ಕಾಸ್ಟ್ಲಿ ಒಳಗೆ ತೊಗೊಳಕ್ಕಾಗೋಲ್ಲ ನಮಗೀಗ. ಅಷ್ಟೇ ಲೋ ಬಜೆಟ್ ಒಳಗೆ ನೋಡಿ ಜಾತ್ರೆದ ಮುಗ್ಸೇನಿ. ನಮ್ಮ ಪ್ರೀತುಂದ ಮತ್ತು ನಂದ ಕುಡಿಸೆ. ಇಲ್ಲಿ ನೋಡ್ರಿ, ಇದು ನಮ್ಮ ಪ್ರೀತುನ್ ಪ್ಯಾಂಟು. ಪ್ಯಾಂಟ್ ಇದು ಇದಕ್ಕೆ ಬಂದು ಎಷ್ಟು ಕೊಟ್ಟೇನಪ್ಪ ಅಂತಂದ್ರೆ
ಹದಿನೈದು ರೂಪಾಯಿ.
ಮುನ್ನೂರ ಎಂಬತ್ತು ರೂಪಾಯಿ ಐತಿ ಇದಕ್ಕೆ. ಪ್ರೈಸ್ ಬಂದು ಮುನ್ನೂರ ಎಂಬತ್ತು ರೂಪಾಯಿ. ಇದು ನೋಡ್ರಿ, ಅಷ್ಟ ಸಾದಾ ಟೀ ಶರ್ಟ್ ತೊಗೊಂಡೆ ಅವಂಗ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹೊಲಸು ಮಾಡ್ಕೊತಾನವ, ಅದ್ರ ಸಲುವಾಗಿ ಅಷ್ಟ ಕಾಸ್ಟ್ಲಿ ತೊಗೊಂಡ್ರೆ ಸುಮ್ಮನೆ ಇದಾಗ್ತೈತೆ ಅಂತೇಳಿ. ಇದ್ರ ಪ್ರೈಸ್ ಬಂದ್ರೆ ರೀ ಎಷ್ಟಪ್ಪ ಅಂದ್ರೆ ಒನ್ ಸೆವೆಂಟಿ, ಅಂದ್ರೆ ನೂರ ಎಪ್ಪತ್ತು ರೂಪಾಯಿ ಅಷ್ಟು ಕೊಟ್ಟೆ ನಾ ಇದಕ್ಕೆ. ಭಾಳ ಅಂದ್ರೆ ಭಾಳ ಚಲೋ ಐತಿ ಕ್ವಾಲಿಟಿ ಮಾತ್ರ, ಚಲೋ ಬರ್ತೈತೆ ಅಂತ ಅನ್ಸಾದೈತಿ. ಬಟ್ ತೆಳ್ಳಗೈತಿ ಅರಿವಿ, ಅದು ಪರವಾಗಿಲ್ಲ. ಮತ್ತು ಐದುನೂರು ರೂಪಾಯಿದೊಳಗೆ
ಬೂಟ್ ಬೂಟ್.
ಇದ್ರೊಳಗೆ ಹೆಂಗೆ ಬರ್ಬೇಕ್ರಿ, ಅಷ್ಟ್ರೊಳಗೆ ಐದುನೂರು ರೂಪಾಯಿ ಒಳಗೆ ಹೆಂಗೆ ಬರ್ಬೇಕು ಅಷ್ಟ ಬರ್ಬೇಕಲ್ರಿ. ಅದ್ರ ಸಲುವಾಗಿ ಅಷ್ಟ ಕೊಟ್ಟ ಇದು. ಆಮೇಲೆ ಅವಂಗ ಹಾಕೊಳಕ ಚಪ್ಪಲಿ ಇರಾಕಿಲ್ಲ, ಎಲ್ಲಾರ ಹೋದಾಗ ಬಂದಲ್ಲಿ ಹಾಕೊಳಕ ಅಂತೇಳಿ ಭಾಳ ಅಂದ್ರೆ ಭಾಳ ತ್ರಾಸ ಆಗಾಕತ್ತೈತ್ರಿ ಅವಂಗ ಚಪ್ಪಲಿ ಹಾಕೊಳಕ.
ಸೆಕೆಂಡ್ ತಡ್ರಿ, ಇದನ್ನ ಬಿಸ್ತ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ತೋರಿಸ್ತಾನಂತ ನಮ್ಮ ಪ್ರೀತುನ್ ಶೂಸ್ ಹೆಂಗದಾವ ಅಂತೇಳಿ. ಟೆಂಟಡ್ಯಾನ್ ನೋಡ್ರಿ, ಫುಲ್ ಗಿಚ್ಚು ಗಿಲ್ಗಿಲಿ ಆಗಿಬಿಟ್ಟಾನ ಹುಡುಗ. ಯಾಕಂದ್ರೆ ಈಗ ಅವಂಗ ಹಾಕೊಳಕ್ ಶೂಸ್ ಅಂತೂ ಇರಾಕಿಲ್ಲ. ಬರೀ ಎಲ್ಲಿ ಹೋದ್ರು ಬರೀ ಅವಷ್ಟ ಚಪ್ಪಲಿ ಹಾಕೊಂಡು ನಿಂದಿರ್ತಿದ್ದ. ಅದ್ರ ಸಲುವಾಗಿ ಎಲ್ಲಾರ ಹೋಗುವಾಗ ಬರುವಾಗ ಸುಮ್ಮನೆ ನಾವು ಎಲ್ಲೆಲ್ಲೋ ತಿಂದು ಹಾಳು ಮಾಡ್ತೇವಂತ ಇವ್ರ ಜೋಡತಿ ರೊಕ್ಕ ಕೊಟ್ಟು ತಗೊಂಡ್ರೆ ಏನು ಹೋಗ್ತೈತಪ್ಪ ಅಂತಂದ್ರೆ ಅಂಥೇಳಿ ಇವನ ಶೂಸ್ ತಂದ ನಾನು. ಹಂಗೆ ಇದ್ರ ಪ್ರೈಸ್ ಬಂದ್ರಿ ಎಷ್ಟು ಅಂತೇಳಿ ಗೆಸ್ ಮಾಡ್ರಿ ನೋಡೋಣಂತ. ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಾನು ಇದ್ರ ಪ್ರೈಸ್ ಬಂದು ಲಾಸ್ಟ್ ಹೇಳ್ತೇನೆ, ಯಾಕಂದ್ರೆ ಭಾಳ ಮಜಾದ ಐತ್ರಿ ಇದು. ಇದ್ರ ಪ್ರೈಸ್ ಬಂದು ಅದಕ್ಕೆ ಹೇಳ್ತೀನಿ ರೀ. ಓಕೆ, ಫೈನಲಿ ಈಗ ನನ್ನ ಡ್ರೆಸ್ ನನ್ನ ಡ್ರೆಸ್ ಬಂದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟಿದ್ರಿ ನನಗಂತೂ. ಯಾಕಂದ್ರೆ ನನ್ನ ಗಂಡ ಭಾಳ ಪ್ರೀತಿಯಿಂದ ಕೊಡಿಸಿರುವಂಥ ಇದೊಂದು ಪ್ರೀತಿಯ ಒಂದು ಉಡುಗೊರೆ ಅಂತಾನೆ ಅನ್ಕೋಬೋದು. ಯಾಕಪ್ಪ ಅಂತಂದ್ರೆ ಭಾಳ ದಿವಸ ಆಗಿತ್ತು ರೀ ಇಂಥ ಡ್ರೆಸ್ ನಾನು ತಗೊಂಡಿರ್ಕಿಲ್ಲ. ತಗೊಳ್ಳೋದೇನ ಒಟ್ಟು ನಾನು ನೋ ಇದನ್ನ ಯೂಸ ಮಾಡಿರ್ಕಿಲ್ಲ. ಅದ್ರ ಸಲುವಾಗಿ ಇದು ಬಂದು ಬೆಲ್ಟ್ ಬೆಲ್ಟ್ ಈಗ ಹೊಸ್ದಾಗಿ ಬಂದತ್ತಲ್ರಿ, ಅದೇ ಟೈಪ್ ಡ್ರೆಸ್ ತೊಗೊಂಡೆ ನಾನು. ನಿಜ ಹೇಳ್ಬೇಕಂದ್ರೆ ಇದು ಬಂದು ಜಾತ್ರೆಯಾಗ ಹಾಕೋತೀನಿ ನೋಡ್ರಿ, ಹೆಂಗೆ ಅನ್ನಿಸ್ತಂತೆ ನನಗೆ ಕಮೆಂಟ್ ಮಾಡಂತ್ರಿ. ಈಗ ಮಾತ್ರ ಹೆಂಗೆ ಐತಿ, ಹೆಂಗೆ ಕ್ವಾಲಿಟಿ ಬಂದೈತೆ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. This is the belt. ಇಲ್ಲಿ ಇಲ್ಲಿಗೆ ಹಾಕೊಳ್ಳೋದ್ರಿ, ಅದನ್ನು ಹಂಗಾಗಿ ಹಾಕೊಂಡೇನಿ ಇಲ್ಲಿ. ಆಮೇಲೆ ನೆಕ್ಸ್ಟ್ ಬಂದು ನನ್ನ ಲೆಹೆಂಗಾ. ಲೆಹೆಂಗಾ ಇಲ್ಲೇ ಪ್ಯಾಕ್ ಐತಿ ಅದು, ಇನ್ನೂ ಓಪನ್ ಮಾಡಿಲ್ಲ. ಯಾಕಂದ್ರೆ ಹಿಂದಾಗಡೆ ಓಪನ್ ಮಾಡ್ರ ಅಂತೇಳಿ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ ಇದ್ರ ಬಗ್ಗೆ ಅಂತೂ. ಹೇಳ್ಬೇಕಂದ್ರೆ ಇದ್ರ ಪ್ರೈಸ್ ಬಂದು ಎಷ್ಟಪ್ಪ ಅಂತಂದ್ರೆ ಹದಿಮೂರು ನೂರ ಐವತ್ತು ರೂಪಾಯಿ ಕೊಟ್ಟೀನಿ ನಾನು ಮಿನಿಮಮ್ ಕಾಸ್ಟ್ ಅಂದ್ರೆ. ಮೊದಲೆಲ್ಲ ನೋಡಿ ಹೇಳ್ಬೇಕಂದ್ರೆ ಎರಡು ಸಾವಿರದ ಹಿಂಗೆ ಇದ್ರ ಮ್ಯಾಲತಿ ಇದ್ದವು. ಆದ್ರೆ ಈಗ ಮಾತ್ರ ಏನೈತಲ್ರಿ, ಫುಲ್ ಅಂದ್ರೆ ಫುಲ್ಲು ಲೋ ಬಜೆಟ್ ಒಳಗಾಗ್ಯಾವ ಈ ಡ್ರೆಸ್ಗಳು. ಬಟ್ ನಾನು ಏನು ಮಾಡಿದ್ದೆ, ಪ್ಲೇನ್ ಒಳಗೆ ಇದ್ರೊಳಗೆ ಪ್ಲೇನ್ ಒಳಗೆ ನಾನು ತಗೋಬೇಕಂತ ಭಾಳ ಆಸೆ ಇತ್ತು. ಬಟ್ ಅದು ಆಗೋದಿಲ್ಲ, ಯಾಕಂದ್ರೆ ಈಗ ನನ್ಗೆ ಅಷ್ಟು ತಗೊಂಡು ಎಲ್ಲ ಫುಲ್ ಸಟ್ಟನ ಹೊಲಿಸ್ಬೇಕಂದ್ರೆ ಭಾಳ ಅದು ಹಳೆ ಅಲ್ಲ ಮಗಳ ಗಂಡ ಆಕೈತ್ರಿ. ಅದ್ರ ಸಲುವಾಗಿ ಇದನ್ನ ತಗೊಂಡ್ಬಿಟ್ಟೆ ನಾನು. ಇನ್ನು ಇದ್ರಾಗ ಬ್ಲೌಸ್ ಅಷ್ಟೇ ಹೊಲಿಸ್ಬೇಕಾಗೈತಿ. ನೋಡ್ರಿ ಹೆಂಗಾರ ಬ್ಲೌಸ್ ಹೆಂಗೆ ಹೊಲಿಸೋದು ಅಂತೇಳಿ ನನ್ಗೆ ಇದು ಗೊತ್ತಿಲ್ಲ. ಅದ್ರ ಸಲುವಾಗಿ ಇಷ್ಟಿತ್ರಿ ನನ್ನ ಒಂದು ಇವತ್ತಿನ ಒಂದು ಶಾಪಿಂಗ್ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆದಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ, ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. Take care, bye.